ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ PUSHPA Hosanagara. ಈಗ part two video ಇತ್ತಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಹಾಗೇನೆ ಗಣಪತಿನ ಮನೆಗೆ ಒಳಗಡೆ ತಗೊಂಡ್ ಬಂದ್ವಿ. ತಗೊಂಡ್ ಬಂದು ಗಣಪತಿ ಇಡೋದಿಕ್ಕೆ ಮಂಟಪ ಮಾಡಿದ್ವಲ್ಲ, ಅದರಲ್ಲಿ ಇಟ್ಟು ಗುರುಗಳು ಎಲ್ಲರಿಗೂ ಕಂಕಣ ಕಟ್ಟಾಗಿತ್ತು. ಆಮೇಲೆ ಪೂಜೆ ಶುರು ಮಾಡೋದು. ಇನ್ನು ಪೂಜೆನ ಒಂದೊಂದಾಗಿ ಶುರು ಮಾಡಿದ್ವಿ. ಗೌರಿನ ಬೆಳಿಗ್ಗೆ ಬೇಗ ತಂದ್ಕೊಂಡಿರೋದ್ರಿಂದ ಗೌರಿ ಪೂಜೆ ಆಲ್ರೆಡಿ ಮಾಡಿದ್ವಿ ನಾವೇನೆಯ. ಹಾಗೆ ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆ ಶುರು ಮಾಡೋದ್ರಿಂದ ಸಂಕಲ್ಪ ಎಲ್ಲರೂ ಸೇರಿ ಮಾಡ್ಕೊಳ್ತಾ ಇದ್ದೀವಿ. ಗಣಪತಿ ತಂದಾದ್ರ ಮೇಲೆ ಸಂಕಲ್ಪ ಮಾಡ್ಕೊಳ್ಳೋದು. ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆನ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಿಕ್ಕೆ ಶುರು ಮಾಡಿದ್ರು. ಗುರುಗಳು ಮಂತ್ರ ಎಲ್ಲ ಹೇಳ್ತಾ ಇದ್ರು, ನಾವು ಪೂಜೆ ಮಾಡ್ತಾ ಇದ್ವಿ. ಪೂಜೆದು ವಿಡಿಯೋ ಅಲ್ಲಿ ಸ್ವಲ್ಪ ಜಾಗ ಇಕ್ಕಟ್ಟಿರೋದ್ರಿಂದ ಪೂರ್ತಿ ವಿಡಿಯೋ ನಾವು ಮಾಡ್ಕೊಳಕ್ಕಾಗ್ಲಿಲ್ಲ. ಕೆಲವು ಕೆಲವು ಕ್ಲಿಪ್ಪಿಂಗ್ ತಗೊಂಡು ಅದನ್ನೇ ಆ್ಯಡ್ ಮಾಡಿದೀವಿ. ಪೂಜೆ ಎಲ್ಲ ಆದ್ರ ಮೇಲೆ ಈಗ ಅಕ್ಷತೆ ಎಲ್ಲರಿಗೂ ಕೊಡ್ತಾ ಇದ್ದಾನೆ ಸಮರ್ಥ, ಅಕ್ಷತೆ ಹಾಕೋದಿಕ್ಕೆ. ಅದ್ರ ಜೊತೆಗೇನೆ ದೇವರಿಗೆ ನೈವೇದ್ಯಕ್ಕೆ ಎಡೆ ಮಾಡೋದಿಕ್ಕೆ ಎಡೆ ಎಲ್ಲ ಇಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಪೂಜೆ ನಂತರ ಎಡೆ ಮಾಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಪೂಜೆ ಆಗ್ತಿದ್ದಂಗೆ ಕುಂಕುಮ ಎಲ್ಲರಿಗೂ ಕೊಟ್ಟು ನಾನು ಕೂಡ ತಗೊಂಡು ಎಲ್ಲರೂ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಆಮೇಲೆ ನಮ್ಮ ತಮ್ಮರು ನಾವು ಭಜನೆಗೆ ತಂದಿಟ್ಟಿದ್ವಲ್ಲ ಆ ತಾಳ ತಗೊಂಡು ಬಾರಿಸ್ತಾ ಇದ್ರು. ಹಾಗೆ ನಾನೊಂದು ಹಾಡು ಹೇಳ್ದೆ. ಆಮೇಲೆ ನಾನು ಶಶಿ ಆಂಟಿ, ವಿಶಾಲ್ ಅವರು ಮೂರು ಜನ ಸೇರ್ಕೊಂಡು ಭಜನೆ ಮಾಡಿದ್ವಿ. ಒಂದ್ ಸ್ವಲ್ಪ ಹೊತ್ತು ನಾವು ಕಟ್ ಕಲ್ತಿದ್ದು ಸುಮಾರು ಹಾಡಿತ್ತಲ್ಲ, ಎಲ್ಲದನ್ನು ಹೇಳಿದ್ವಿ. ಆಮೇಲೆ ನಾನು ಸ್ವಲ್ಪ ಈಗ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಈಗ ರಾಮ ರಾಮ ಆ ಹಾಡು ಹೇಳ್ತಾ ಇದ್ದೀವಿ ನಾವು. ಹಾಗೆ ಕಡ ಗಣಪತಿ ಪೂಜೆ ಚೆನ್ನಾಗಿ ಬಂತು. ಹೂವೆಲ್ಲ ತುಂಬಾ ಇತ್ತಲ್ಲ, ಗಣಪತಿಗೆ ತುಂಬಾ ಚೆನ್ನಾಗಿ ಪೂಜೆ ಆಯ್ತು. ಎಲ್ಲಾರು ಸೇರಿ ಚೆನ್ನಾಗಿ ಪೂಜೆ ಮಾಡಿ, ನಾವು ಮನೆಯಲ್ಲಿ ಮೂರು ಪೂಜೆ ಮಾಡೋದು, ಮೂರು ಪೂಜೆ ಮಾಡಿ ಊಟ ಎಲ್ಲ ಮುಗಿಸಿ ಆಮೇಲೆ ಈಗ ಬಿಡೋದಕ್ಕೆ ಅಂತ ಶುರು ಮಾಡಿದ್ವಿ. ಹ್ಮ್ ಐದೂವರೆ ಆಗಿತ್ತು ಅನ್ಸುತ್ತೆ. ಬಿಡೋಣ ಅಂತ ಎಲ್ಲ ತಗೊಂಡು ಹೊರಟ್ವಿ. ಹೊಳೆಗ್ ಬಿಡೋದು ಅಂತ ಮಾಡಿದ್ವಿ. ಅಲ್ಲಿ ಜಾಗ ಎಲ್ಲ ಅಷ್ಟು ಸರಿ ಇಲ್ಲ ಅಂತ ನೋಡ್ಕೊಂಡ್ ಬಂದು ಮತ್ತೆ ಯಾವಾಗ್ಲೂ ಬಿಡೋ ತರಾನೇ ಮೇಲ್ಗಡೆ ಟೆರಾಸಲ್ಲಿ ಟಬ್ಬಿಲ್ ಬಿಡೋಣ ಅಂತ ಎಲ್ಲಾರು ಮೇಲ್ಗಡೆ, ನಾನ್ ಗೌರಮ್ಮನ್ ತಗೊಂಡಿದ್ದೀನಿ, ಇವರು ಗಣಪತಿ ತಗೊಂಡಿದ್ದಾರೆ, ತಗೊಂಡು ಮೇಲ್ಗಡೆ ಬಂದಿದ್ದೀವಿ. ಅಷ್ಟರಲ್ಲೇ ನಾವು ಒಂದ್ ಟಬ್ ತಂದಿಟ್ಟು ಅದಕ್ಕೆಲ್ಲ ನೀರೆಲ್ಲ ಹಾಕಿಟ್ಟು ರೆಡಿ ಮಾಡಿ ಹೋಗಿದ್ವಿ.
ಈಗ ಎಲ್ಲ ತಗೊಂಡ್ ಬಂದು ಇಲ್ಲಿ ಎರಡು ಪೂಜೆ ಮಾಡೋದು ನಾವು. ಗಣಪತಿ ಇಟ್ಟು ಗಣಪತಿಗೆ ಒಟ್ಟು ಐದು ಪೂಜೆ ಮಾಡೋದಲ್ಲ, ಹಾಗಾಗಿ ಮೇಲೆ ಎರಡು ಪೂಜೆ ಮಾಡ್ತೀವಿ, ಮನೆ ಒಳಗಡೆ ಮೂರು ಪೂಜೆ ಮಾಡ್ತೀವಿ. ಇಲ್ಲಿ ಎರಡು ಪೂಜೆ ಮಾಡಕ್ಕೆ ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಅಲ್ಲೇ ಹಿಂದ್ಗಡೆ ಒಂದು ಟಬ್ಬಿಗೆಲ್ಲ ನೀರು ತುಂಬಿಟ್ಟಿದೀವಲ್ಲ, ಅದೇ ಟಬ್ಬಿಗೆ ಬಿಡೋದು, ಯಾವಾಗ್ಲೂ ಅದಕ್ಕೇನೆ ಬಿಡೋದು. ಈ ಸರಿ ಹೊಳೆಗೆ ಬಿಡೋಣ ಅಂತ ತುಂಬಾ ತುಂಬಾ ನೀರಿದೆಯಲ್ಲ, ಹಾಗಾಗಿ ಅಲ್ಲೇ ಬಿಡೋಣ ಅನ್ಕೊಂಡ್ವಿ. ಆದ್ರೆ ಅಲ್ಲಿ ತುಂಬಾ ನೀರಿರೋದ್ರಿಂದ ಬಿಡಕ್ ಜಾಗ ಚೆನ್ನಾಗಿಲ್ಲ ಅಂತ ಅಲ್ಲಿ ಬಿಡ್ಲಿಲ್ಲ. ಈಗೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡ್ತಾ ಇದ್ರು. ಸದ್ಯಕ್ಕೆ ನಮ್ಗೆ ಅದೇ ಟೈಮಿಗೆ ಮಳೆ ಬಿಡ್ತು, ಇಲ್ಲ ಅಂದ್ರೆ ಇನ್ನು ಪ್ರಾಬ್ಲಮ್ ಆಗ್ತಿತ್ತು. ಮನೆ ಮೇಲ್ಗಡೆ ಬಿಡೋದು ಕೂಡ ಪ್ರಾಬ್ಲಮ್ ಆಗ್ತಿತ್ತು. ಅದೇ ಟೈಮಿಗೆ ಮಳೆ ನಿಂತಿತ್ತು ಸ್ವಲ್ಪ. ಅವತ್ ಬೆಳಗ್ಗೆಯಿಂದನೂ ಕೂಡ ಮಳೆ ನಿಂತಿರೋದ್ರಿಂದ ನಮಗೆ ಹಬ್ಬ ಚೆನ್ನಾಗ್ ಅನಿಸ್ತು. ಇಲ್ಲೆಲ್ರೂ ನಿಂತ್ಕೊಂಡು ನೋಡ್ತಾ ಇದ್ರು, ಪೂಜೆನ ಇದ್ ಮಾಡ್ತಿದ್ರು. ಇಲ್ಲ ಅಂದ್ರೆ ಇಲ್ಲಿ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ ಮಳೆ ಬಂದಿದ್ರೆ. ಮಳೆ ಇಲ್ದೇ ಇರೋದಕ್ಕಾಗಿ ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಾಯ್ತು ಗಣಪತಿ ಹಬ್ಬ. ತುಂಬಾ ಜನ ನಾವು ಕರೆದವರೆಲ್ಲ ಬಂದಿದ್ರು, ಖುಷಿ ಆಯ್ತು. ಎಲ್ರೂ ಸೇರಿ ತುಂಬಾ ಚೆನ್ನಾಗಿ ಹಬ್ಬ ಆಚರಣೆ ಮಾಡಿದ್ವಿ. ಸಮರ್ಥ ಜೋರಾಗಿ ಜಾಗಟೆ ಬಾರಿಸ್ತಾ ಇದ್ದ. ನಾವು ಮೇಲ್ಗಡೆ ಇದ್ವಲ್ಲ, ಆ ಕಡೆ ಈ ಕಡೆ ಇರೋ ಮನೆಗಳೆಲ್ಲ ಇವನು ನೋಡ್ಲಿ ಅಂತ ತುಂಬಾ ಚೆನ್ನಾಗಿ ಬಾರಿಸ್ತಾ ಇದ್ದ ಜೋರಾಗಿ. ಆಮೇಲೆ ಇವ್ರು ಈಗ ಎರಡನೇ ಪೂಜೆ ಮಾಡ್ತಾ ಇದ್ದಾರೆ. ಎರಡನೇ ಪೂಜೆ ಮಾಡಿ ಬಿಡ್ಬೇಕಲ್ಲ ಗಣಪತಿನ, ಅದಕ್ಕೆ ಎರಡನೇ ಪೂಜೆ ಮಾಡ್ತಾ ಇದ್ದಾರೆ. ಹಾಗೇನೆ ನಾನು ಗೌರಮ್ಮನ್ ಬಿಡೋಣ ಅಂತ ಗೌರಮ್ಮನ್ನ ಬಿಡ್ತಾ ಇದ್ದೀನಿ. ಮೂರ್ ಸರಿ ಮುಳುಗ್ಸಿ ಎತ್ತಿ ಬಿಟ್ಟು ಮತ್ತೆ ತುಂಬಿಕೊಂಡಿದ್ದೀನಿ. ಅದನ್ನ ತಂದಿಟ್ಟು ಮತ್ತೆ ಪೂಜೆ ಮಾಡ್ತೀವಿ ಮನೆ ಒಳಗೆ ಅದನ್ನ ಅವತ್ತಿನ ದಿನ ತಂದು. ನಾನ್ ಗೌರಮ್ಮನ್ ಬಿಟ್ಟಾದ್ಮೇಲೆ ಇವರು ಗಣಪತಿ ಬಿಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದು ಕಡುಬು ಮತ್ತೆ ಬುತ್ತಿ ಮಾಡಿಟ್ಕೊಂಡಿರ್ತೀವಿ, ಅದನ್ನ ಬೆನ್ನಿಗೆ ಕಟ್ಟಿ ಕಳ್ಸೋದು ಅಂತ ನಾವು ಆ ದಾರ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ವಿ. ಅದನ್ನ ಸ್ವಾಮಿಯರು ಇವರು ಸೇರಿ ಕಟ್ಟಿ, ಅದು ನಿಲ್ತಾ ಇಲ್ಲ, ಇವ್ರು ಅದಕ್ಕೆ ಅದನ್ನು ಸೇರ್ಸಿ ಇಟ್ಕೊಂಡು ಹ್ಮ್ ಬಿಡ್ತಾ ಇದ್ದಾರೆ. ಈಗ ಎಲ್ಲರೂ ಗಣಪತಿ ಮಪ್ಪ ಮೋರಿಯ ಅಂತ ಕೂಗ್ತಾ ಇದ್ರು ಹುಡುಗರೆಲ್ಲ ಸೇರಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಪೂಜೆ ಚೆನ್ನಾಗಾಯ್ತು ಅನ್ನಿಸ್ತಾ ಇತ್ತು. ಅದನ್ನು ಕೂಡ ಗಣಪತಿನೂ ಕೂಡ ಮೂರ್ ಸರಿ ಮುಳುಗ್ಸಿ ಎತ್ತಿ ಮತ್ತೆ ನೈವೇದ್ಯಕ್ಕೆಲ್ಲ ಇಟ್ಟಿರೋ ಐಟಮ್ನೆಲ್ಲ ಗಣಪತಿ ಜೊತೆಗೆ ಬಿಡೋದು. ಹೂವು ಹೂವು ಅಂದ್ರೆ ಅಷ್ಟೂ ಬಿಟ್ಟಿಲ್ಲ ಅಲ್ಲಿ, ಇನ್ನು ಉಳಿದಿದ್ದನ್ನೆಲ್ಲ ಕವರಿಗೆ ಹಾಕಿಟ್ಟಿದ್ದೀವಿ. ಅದು ಹೊಳೆಗೆ ಬಿಡಬೇಕು. ಬಾವರು ಊರಿಗೆ
ಹೋಗ್ತಾ ದಾರಿ ಮೇಲೆ ಹೆಂಗೋ ಹೊಳೆ ಸಿಗುತ್ತಲ್ಲ, ಅಲ್ಲೇ ಬಿಟ್ಟು ಹೋಗೋಣ ಅಂತ ಎಲ್ಲ ತುಂಬಿಟ್ಟಿದ್ವಿ. ಹುಡುಗರು ಸಂಜೆ ಜೋರಾಗಿ ಡಿ ಜೆ ಹಾಕೊಂಡು ಸಖತ್ ಎಂಜಾಯ್ ಮಾಡ್ತಾ ಇದ್ರು. ಹಾಗೇನೆ ಪಟಾಕಿನೂ ತುಂಬ ತಂದಿದ್ರು. ಗಣಪತಿ ಬಿಡುವಾಗ ಒಂದಿಷ್ಟೆಲ್ಲ ಹೊಡೆದ್ರು. ಆಮೇಲೆ ಮತ್ತೆ ಮೂವತ್ತೈದು ಶಾರ್ಟ್ಸಿಂದ ಒಂದು ಬಾಕ್ಸ್ ತಗೊಂಡು ಬಂದಿದ್ರು, ಅದನ್ನು ಹಚ್ಚಿದ್ವಿ. Thank you for watching. Subscribe ಮಾಡಿ, ವಿಡಿಯೋ ನೋಡಿ ಪ್ಲೀಸ್.